U K H B tractor ಚಾನಲ್ಗೆ ಸುಸ್ವಾಗತ. ಗೆಳೆಯರಿದ್ರಾಗ ಮೂರು ಐಟಮ್ಸ್ ಕೊಡೋದವ. ಅವು ಯಾವ್ಯಾವ್ದವ, ಅದ್ರ ಮಾಡಲ, ರೇಟ, ಮೊಬೈಲ್ ನಂಬರ ನಿಮ್ಗೆ ತಿಳಿಸ್ಕೊಡ್ತೀನಿ. ಬನ್ನಿ ಗೆಳೆಯರೇ. ಗೆಳೆಯರೇ, ಒಂದು ಕುಬೋಟ ಟ್ಯಾಕ್ಟ್ರು, ಒಂದು ರೂಟರು, ಒಂದು ಡಬಲ್ ಫಲ್ಟಿ ನೇಗಿಲು, ಮೂರು ಐಟಮ್ಸ್ ಕೊಡೋದವ. ಇಷ್ಟ ಇದ್ದು ಅಂದ್ರೆ ತೊಗೋಬೋದು. ಕುಬೋಟ ಟ್ಯಾಕ್ಟ್ರ ಇದು ಗೆಳೆಯರೇ, M U double five zero one ಅಂದ್ರೆ ಐವತ್ತೈದು ಎಚ್ ಪಿ ಕುಬೋಟ ಟ್ಯಾಕ್ಟ್ರ್ ಐತಿ. ಎರಡು ಸಾವಿರದ ಹದಿನೇಳು ಮಾಡಲ್ ಐತಿ. ಕೆ ಇಪ್ಪತ್ತೊಂಬತ್ತು ಬಾಗಲಕೋಟೆ ಪಾಸಿಂಗ ಟ್ಯಾಕ್ಟ್ರ್ ಐತಿ. ಟ್ಯಾಕ್ಟ್ರಕ್ಕೆ ಹುಡ್ಡ, ಬಂಪರ್, ಸೌಂಡ್ ಸಿಸ್ಟಮ್ ಎಲ್ಲ ಐತಿ. ರೋಟ್ರು ಕೂಡ ಒಳ್ಳೇದೈತಿ ಮತ್ತು ಡಬಲ್ ಫಲ್ಟಿ ನೇಗಿಲು ಕೂಡ ಅದು ಒಳ್ಳೇದೈತಿ. ನಿಮ್ಗೆ ಇಷ್ಟ ಇದ್ದು ಅಂದ್ರೆ ಮೂರು ಐಟಮ್ಸ್ ಖರೀದಿ ಮಾಡ್ಬೋದು, ಮಿಸ್ ಮಾಡ್ಕೋಬೇಡ್ರಿ. ಕಡಿಮೆ ರೇಟ್ನ್ಯಾಗ ಅದಾವ. ಇದ್ರ ಬಗ್ಗೆ ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕಾದ್ರೆ ಏಜೆಂಟ್ರ ಫೋನ್ ನಂಬರ್ ಹಾಕಿರ್ತೀವಿ, ಫೋನ್ ಹಚ್ಚಿ ಕೇಳ್ಬೋದು. ಯಾವುದೇ ರೀತಿ ಅಡ್ವಾನ್ಸ್ ಪೇಮೆಂಟ್ ಮಾಡಕ್ಕೆ ಹೋಗ್ಬೇಡ್ರಿ. ಹುಷಾರಾಗಿ ವ್ಯವಹಾರ ಮಾಡಿ ಖರೀದಿ ಮಾಡ್ಕೊಳ್ರಿ. ಹಾಗೇ ನಮ್ಮ ವಿಡಿಯೋ ಯಾರೇ ಹೊಸಬ್ರು ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ ಮತ್ತು ನಿಮ್ಮ ಗೆಳೆಯರಿಗೆ ಈ ವಿಡಿಯೋ ಶೇರ್ ಮಾಡಿರಿ. ವಿಡಿಯೋದಾಗ ಎನಿ ಡೌಟ್ ಇತ್ತಂದ್ರೆ ಕಮೆಂಟ್ ಮಾಡಿರಿ, ರಿಪ್ಲೈ ಮುಖಾಂತರ ನಿಮ್ಗೆ ತಿಳಿಸ್ತೇವೆ. ಮತ್ತು ನಮ್ಮ ವಿಡಿಯೋ ಗೆಳೆಯರಿ ಪೂರ್ತಿ ನೋಡಿರಿ. ಇದು ಮೂರು ಐಟಮ್ಸ್ ಅದ. ಏನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ ಎರಡು ಸಾವಿರದ ಹದಿನೇಳು ಐತಿ. ಕುಬೋಟಾ ಟ್ಯಾಕ್ಟ್ರು, ರೂಟರು, ಡಬಲ್ ಫಲ್ಟಿ ನೇಗಿಲು ಮಾರಾಟಕ್ಕಿವೆ ಗೆಳೆಯರೇ. ಮೂರು ಥರದ್ದು ಪ್ರೈಸ ಆರು ಲಕ್ಷದ ಎಂಬತ್ತು ಸಾವಿರ ಪ್ರೈಸ್ ಹೇಳ್ಯಾರ. ಎಷ್ಟಪ್ಪ ಅಂದ್ರೆ ಗೆಳೆಯರ, ಪ್ರೈಸ ಎರಡು ಸಾವಿರದ ಹದಿನೇಳು ಮಾಡಲ್ ಐತಿ, ಆರು ಲಕ್ಷದ ಎಂಬತ್ತು ಸಾವಿರ ಪ್ರೈಸ್ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ ಅಂತ ಹೇಳ್ಯಾರ ಪ್ರೈಸ್ನ್ಯಾಗ. ಇಷ್ಟ ಆಯ್ತಂದ್ರೆ ಖರೀದಿ ಮಾಡ್ಕೊಳ್ರಿ. ಯಾವುದೇ ರೀತಿ ಆನ್ಲೈನ್ ಪೇಮೆಂಟ್ ಮಾಡಕ್ಕೆ ಹೋಗ್ಬೇಡ್ರಿ. ಮತ್ತು ನಮ್ಮ ವಿಡಿಯೋ ಪೂರ್ತಿ ನೋಡಿದ್ದಕ್ಕೆ ಧನ್ಯವಾದಗಳು.